ಅಲ್ಪಸಂಖ್ಯಾತರ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು: ನಿಸಾರ್ ಅಹಮದ್. ಮಕ್ಕಳ ಭವಿಷ್ಯವನ್ನು ರೂಪಿಸಲು ಶಿಕ್ಷಣವು ಪ್ರಮುಖ ಸಾಧನವಾಗಿದ್ದು, ಅಲ್ಪಸಂಖ್ಯಾತ ಸಮುದಾಯದ ಮಕ್ಕಳಿಗೆ ಶಿಕ್ಷಣ ನೀಡುವಲ್ಲಿ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷ ಯು ನಿಸಾರ್ ಅಹಮದ್ ಹೇಳಿದರು. ಜಿಲ್ಲೆಯ ಎಲ್ಲ ಅಲ್ಪಸಂಖ್ಯಾತ ಸಮುದಾಯಗಳ ಪ್ರಮುಖರೊಂದಿಗೆ ಮಂಗಳವಾರ ತುಮಕೂರಿನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸಭೆ ನಡೆಸಿ ಮಾತನಾಡಿದ ಅವರು, ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಶೇಕಡ ನಲವತ್ಮೂರರಷ್ಟು ಮಾತ್ರ ವಿದ್ಯಾವಂತರಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಲ್ಪಸಂಖ್ಯಾತ ಮಕ್ಕಳನ್ನು ವಿದ್ಯಾವಂತರನ್ನಾಗಿಸಬೇಕು. ಅವರು ಉತ್ತಮ ಶಿಕ್ಷಣ ಪಡೆದುಕೊಂಡರೆ ಮಾತ್ರ ಸಮಾಜದಲ್ಲಿ ಮುನ್ನಡೆಯಬಹುದು. ಶಿಕ್ಷಣದೊಂದಿಗೆ ತಂತ್ರಜ್ಞಾನ, ವೃತ್ತಿಪರ ಕೌಶಲ್ಯಗಳಿಗೂ ಮಹತ್ವ ನೀಡಬೇಕಿದೆ ಎಂದು ತಿಳಿಸಿದರು. ಅಲ್ಪಸಂಖ್ಯಾತ ಸಮುದಾಯದ ಪಾಲಕರು ತಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸಿ ವಿದ್ಯಾವಂತರನ್ನಾಗಿಸಿ ಸಮಾಜದಲ್ಲಿ ಉತ್ತಮ ಸ್ಥಾನ ತಲುಪಿಸುವತ್ತ ಗಮನ ನೀಡಬೇಕು ಎಂದು ತಿಳಿಸಿದರು. ಕೋಮು ಸೌಹಾರ್ದತೆಯಿಂದ ಬದುಕಬೇಕು. ನಾವೆಲ್ಲ ಒಂದೇ ಎಂಬ ಭಾವನೆಯಿಂದ ಕೋಮು ಸೌಹಾರ್ದತೆಯಿಂದ ಬದುಕುವ ಮೂಲಕ ಇತರರಿಗೆ ಮಾದರಿಯಾಗಬೇಕು. ಸಮಾಜದಲ್ಲಿ ಎಲ್ಲ ಸಮುದಾಯದವರು ಒಂದಾಗಿ ಬಾಳಬೇಕು. ಸಂಬಂಧಗಳು ಸ್ನೇಹ ಸೌಹಾರ್ದತೆಯಿಂದ ಕೂಡಿರಬೇಕು. ಕಷ್ಟ ಬಂದಾಗ ಪರಸ್ಪರ ನೆರವಾಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಹಾಗೂ ಅಲ್ಪಸಂಖ್ಯಾತರ ಮುಖಂಡ ಶಫಿ ಅಹಮದ್, ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಆಯೋಗದ ಆಪ್ತ ಸಹಾಯಕ ಮುಜಿಬುಲ್ಲಾ ಜಫಾರಿ, ಪ್ರಧಾನಮಂತ್ರಿಗಳ ಹದಿನೈದು ಅಂಶಗಳ ಅನುಷ್ಠಾನದ ಸಮಿತಿಯ ಜಿಲ್ಲಾ ಸದಸ್ಯರಾದ ಮಹಮ್ಮದ್ ಖಲೀಂ, ಜೆಸಿಐ ಜೆಫಿಸ್ ಜಾಯ್, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಶಬ್ಬೀರ್ ಅಹಮದ್, ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕ ಮೊಹಮ್ಮದ್ ಅಲಿವುಲ್ಲಾ ಸೇರಿದಂತೆ ಸಮುದಾಯದ ಮುಖಂಡರು ಇದ್ದರು.
ಪಾರ್ಟಿಸಿಪೇಟ್ ಮಾಡ್ಕೋಬೇಕು. ಈ ದೇಶದ ವಾತಾವರಣ ಈ ಕಮ್ಯುನಲ್ ಟಾಕ್ಸಿಸಿಟಿ ಟಾಕ್ಸಿಟಿ ಅಂತ ಹೇಳ್ತಾರೆ ಇಂಗ್ಲಿಷ್ನಲ್ಲಿ. ಈ ಟಾಕ್ಸಿಕ್ ಅಟ್ಮಾಸ್ಫಿಯರ್ಗೆ ದೂರ ಮಾಡಬೇಕು, ಡಿಟಾಕ್ಸಿಫೈ ಮಾಡಬೇಕಾಗಿದ್ರೆ ನಾವೆಲ್ಲ ಸೇರಬೇಕು, ಕೂತ್ಬೇಕು. ನಾವು ಒಂದ್ ಕಡೆ ಕೂತ್ಕು ಮಾತಾಡಿ ಚರ್ಚೆ ಮಾಡಿದ್ರೆ ಇದೆಲ್ಲ ಸರಿಯಾಗುತ್ತೆ, ಬೇರೆ ಏನು ದಾರಿ ಇಲ್ಲ. ನಾವು ಕೂಡಬೇಕು ಅಂತ ಇದು ಒಂದು ಕಮ್ಯುನಲ್ ಹಾರ್ಮನಿ ಒಂದು ಮಾತು. ಸೆಕೆಂಡ್, ನಮ್ಮದು ಉದ್ದೇಶ ನಾನು ಇಟ್ಕೊಂಡಿದ್ದು ಕಮಿಷನ್ನಲ್ಲಿ, ನಮ್ಮಲ್ಲಿ ಎಜುಕೇಶನ್ ಇಲಿಟ್ರಸಿ ಬಹಳ ಒಂದು ಡೇಂಜರಸ್ ಲೆವೆಲ್ ಬಂದಿದೆ. ಇಲಿಟ್ರಸಿ ಅಥವಾ ಲಿಟ್ರಸಿ ಏನು ಅಲ್ಲಿ ಎಜುಕೇಶನ್ ನಲ್ಲಿ ನಾವು ಸ್ಕೂಲ್ಸ್, ಕಾಲೇಜಸ್, ಅದು ಇದು ಎಲ್ಲ ನೋಡ್ತಾ ಇರಬಹುದು. ಬಟ್ ನಮ್ಮ ಪಾಪ್ಯುಲೇಷನ್ಗೆ ನಾವು ಕಂಪೇರ್ ಮಾಡಿದ್ರೆ is very very hardly very limited scope ನಲ್ಲಿ ಇದೆ. ಮುಸ್ಲಿಮ್ಸ್ ಡಾಟಾ ನಿಮಗೆ ಹೇಳಬೇಕಾದ್ರೆ, ಎಜುಕೇಶನ್ ಡಾಟಾ ಹೇಳಬೇಕಾದ್ರೆ, among the Muslims forty three point seven two percent are illiterate. Forty three percent ಅಂದ್ರೆ ಎಷ್ಟಾಯಿತು? Almost half. Half of Muslims in India are illiterate. Twenty eleven census data. ಎಲ್ಲ ಎಸ್ ಸಿ, ಎಸ್ ಟಿ, ಇದು ಯಾವಾಗ ಡಾಟಾ ಇದು ಬರುತ್ತೆ, ಇದು ಕಾಸ್ಟ್ ಅಲ್ಲಿ ಬರೋದಿಲ್ಲ, ರಿಲಿಜನ್ ಅಲ್ಲಿ ಬರುತ್ತೆ. Population figure comes in religion. ಕೆಲವರು ಮಿಸ್ಟೇಕ್ ಮಾಡ್ಕೊಳ್ತಾರೆ ಕಾಸ್ಟ್ಗೆ ಮತ್ತೆ ರಿಲಿಜನ್ಗೆ. ಈ ಪೇಪರ್ನಲ್ಲಿ ಮೊನ್ನೆ ಬಂದಿತ್ತು, ಮುಸ್ಲಿಮ್ಸ್ ಪಾಪ್ಯುಲೇಷನ್ ನೈಂಟಿ ಪರ್ಸೆಂಟ್ ಆಗಿದೆ, ಬೇರೆ ಬೇರೆ ಕಾಸ್ಟ್ ಅವ್ರದ್ದು ಇದು ಇದೆ, ಇಷ್ಟು ಇದೆ, ಇಷ್ಟು ಇದೆ, ಮುಸ್ಲಿಂ ಜಾಸ್ತಿ ಇದೆ ಅಂತ. ಅದು ಕಾಸ್ಟ್ಗೆ ರಿಲಿಜನ್ಗೆ ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ. ಇಂಡಿಯಾದಲ್ಲಿ ಕಾನ್ಸ್ಟಿಟ್ಯೂಷನಲ್ ಕಾನ್ಸ್ಟಿಟ್ಯೂಷನ್ ಸರ್ಕಾರ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಯಾವಾಗ ಹೇಗೆ ಬರುತ್ತೆ ಅಂತಂದ್ರೆ, ಈ ಒಂದು ದೇಶದಲ್ಲಿ, ಒಂದು ರಾಜ್ಯದಲ್ಲಿ, ಒಂದು ಡಿಸ್ಟ್ರಿಕ್ಟ್ ಅಲ್ಲಿ ಎಷ್ಟು ಸಮುದಾಯಗಳು, ಸಮುದಾಯ ಅಂದ್ರೆ ಕಾಸ್ಟ್ ಇಲ್ಲ, ರಿಲಿಜನ್. ಮುಸ್ಲಿಮ್ಸ್ ಎಷ್ಟಿದ್ದಾರೆ, ಕ್ರಿಶ್ಚಿಯನ್ಸ್ ಎಷ್ಟಿದ್ದಾರೆ, ಜೈನ್ಸ್ ಎಷ್ಟಿದ್ದಾರೆ, ಬುದ್ಧಿಸ್ಟ್ ಎಷ್ಟಿದ್ದಾರೆ, ಜೊರಾಸ್ಟ್ರಿಯನ್ಸ್ ಎಷ್ಟಿದ್ದಾರೆ, ಹಿಂದೂಸ್ ಎಷ್ಟಿದ್ದಾರೆ. ಹಿಂದೂಸ್ ಅಂತ ಬರುತ್ತೆ, ಮುಸ್ಲಿಮ್ಸ್ ಅಂತ ಬರುತ್ತೆ, ಜೈನ್ಸ್ ಅಂತ ಬರುತ್ತೆ. ಇದು ಸಮುದಾಯಗಳು, ರಿಲಿಜನ್. ಅಲ್ಲಿ ನೀವು ಕ್ರಿಶ್ಚಿಯನ್ಗೆ ಮತ್ತೆ ಶೆಡ್ಯೂಲ್ ಕಾಸ್ಟ್ ಕಂಪೇರ್ ಮಾಡಲಿಕ್ಕೆ ಬರೋದಿಲ್ಲ.
ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದ ಸನ್ಮಾನ್ಯ you Nisar Ahmed ಸಾಹೇಬರು Tumkur ನಗರಕ್ಕೆ ಭೇಟಿ ನೀಡಿ ತಮ್ಮೆಲ್ಲರ ಅಭಿಪ್ರಾಯವನ್ನು ಪಡೆಯಲು ಬಂದಿದ್ದಾರೆ. ನಾನು Tumkur ಜಿಲ್ಲೆಯ ಎಲ್ಲ ಅಲ್ಪಸಂಖ್ಯಾತರ ಪರವಾಗಿ, Muslims, Christians, Jains, Buddhist and Sikhs, ಇವರೆಲ್ಲ ಸಮುದಾಯದ ಪರವಾಗಿ ಪ್ರಥಮವಾಗಿ ಅವರಿಗೆ ಆರ್ಥಿಕವಾದ ಅಭಿನಂದನೆ ಮತ್ತು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸ್ನೇಹಿತರೆ, ಅದೇ ರೀತಿಯಾಗಿ ನಮ್ಮ ಮುಜೀಬುಲ್ಲಾ ಸಾಹೇಬ್ರವರು ಈಗ ತಾನೇ ತಮಗೆ ಸಂವಿಧಾನದ ಬಗ್ಗೆ ಮತ್ತು ನಮಗೆ ಸಿಗಬೇಕಾದ ಹಕ್ಕುಗಳ ಬಗ್ಗೆ ಮತ್ತು ನಾವು ಸರ್ಕಾರದಿಂದ ಏನ್ ಪ್ರಪೋರ್ಷನೇಟ್ ಯಾವ್ಯಾವ ಸಮುದಾಯಕ್ಕೆ ಎಷ್ಟು ಸಿಗ್ತದೆ ಅಂತ ಅದರ ಬಗ್ಗೆ ವಿವರ ಹೇಳಿದ್ದಾರೆ. ಅವ್ರಿಗೂ ಸಹ ನಾನು ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಮತ್ತು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ನಮ್ಮ ನಿಮ್ಮೆಲ್ಲರ ಪುಣ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಇಡೀ ದೇಶದಲ್ಲೇನೆ ಕರ್ನಾಟಕದಲ್ಲಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಹಾಗೂ ಕರ್ನಾಟಕದ ಸರ್ಕಾರ ಅಲ್ಪಸಂಖ್ಯಾತರಿಗೆ ಎಂದೂ ಕಂಡಲಾರದಂಥ ನಾಲ್ಕು ಸಾವಿರದ ಒಂದು ಕೋಟಿ ರೂಪಾಯಿ ಅನುದಾನವನ್ನು ನೀಡಿ ಬಜೆಟ್ನಲ್ಲಿ ಪ್ರೊವೈಷನ್ ಮಾಡಿ ಇಂಥ ಒಬ್ಬ ಅಭಿಮಾನದ ಒಬ್ಬ ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಚೇರ್ಮನ್ ಆದ ಸನ್ಮಾನ್ಯ you Nisar Ahmed ಅವರಿಗೆ ಅಧ್ಯಕ್ಷ ಮಾಡಿ ಅದು ಸರ್ಕಾರದಿಂದ ಬರುವ ಎಲ್ಲ.
ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರಿಗೆ ಇರ್ತಕ್ಕಂಥ ಹಕ್ಕುಗಳೇನಿದ್ದಾವೆ, ಆ ಹಕ್ಕುಗಳ ಸಂರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯ ರಾಜ್ಯ ವಿಧಾನಸಭೆಗಳಲ್ಲಿ ಮಾಡುವಂಥ ಕಾನೂನುಗಳಲ್ಲಿ ನೀಡಿರ್ತಕ್ಕಂಥ ಪ್ರಾವಧಾನಗಳು ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟಿದ್ದೇನಿದೆ ಅದನ್ನು ಕೂಡ ಅದು ಸಿಗುವ ಹಾಗೆ ನೋಡ್ತಕ್ಕಂಥ ಜವಾಬ್ದಾರಿ ಅಲ್ಪಸಂಖ್ಯಾತರ ಆಯೋಗಕ್ಕಿದೆ. ನಮ್ಮ ಎರಡು ಸಾವಿರದ ಆರನೇ ಸಾಲಿನಲ್ಲಿ ಮೊದಲು ಈ ಇಲಾಖೆ ರಾಜ್ಯದಲ್ಲಿ ಒಂದೇ ಆಗಿತ್ತು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್. ಅದರಲ್ಲಿ ಬ್ಯಾಕ್ವರ್ಡ್ ಕ್ಲಾಸು ಕೂಡ ಇತ್ತು, ಅಲ್ಪಸಂಖ್ಯಾತರು ಕೂಡ ಇದ್ರು, ಎಲ್ಲ ಇತ್ತು. ತದನಂತರ ಎರಡ್ ಸಾವಿರದ ಆರರಲ್ಲಿ ಅಲ್ಪಸಂಖ್ಯಾತ ಇಲಾಖೆ ಪ್ರತ್ಯೇಕವಾಯಿತು. ಪ್ರತ್ಯೇಕವಾಗಿ ಒಂದು ಮೈನಾರಿಟೀಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಆಯಿತು. ಪ್ರತ್ಯೇಕವಾಗಿ ಕಮಿಷನ್ ಈ ರೀತಿಯಾಗಿ ಇದೆ. ಎಲ್ಲ ಅಲ್ಪಸಂಖ್ಯಾತರಿಗೂ ಸಮಾನವಾದಂತಹ ಆಯೋಗ ಆಯೋಗ ಏನಿದೆ ಅದು ಇವತ್ತು ಕೂಡ ಒಂದೇ ಆಗಿದೆ. ಕೆಲವರಿಗೆ ಈ ಏನು ಅಲ್ಪಸಂಖ್ಯಾತರಿಗೆ ಸಂಬಂಧಿಸಿದಂತಹ ಸವಲತ್ತುಗಳನ್ನ ಕೇವಲ ಒಂದು ಸಮುದಾಯನೇ ಅದನ್ನ ಕಬಳಿಸ್ತಾ ಇದೆ ಅನ್ನೋ ರೀತಿಯ ಭಾವನೆ ಇವತ್ತು ದಿವಸ ಬೆಳೆದು ಬರ್ತಾ ಇದೆ. ಇದಕ್ಕೆ ನಾನು ಒಂಚೂರು ವಿಶ್ಲೇಷಣೆ ಕೊಡ್ತಕ್ಕಂಥದ್ದು ಒಳ್ಳೆಯದು ಅನ್ನೋ ಮಾತನ್ನ.